ನನ್ನ ಪ್ರೀತಿಯ Oduga mithra, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಏನಪ್ಪಾ ಅಂತ ಹೇಳಿದ್ರೆ, ಏನು CET ಕುರಿತಂತೆ, ಸಾರಿ TET ಕುರಿತಂತೆ ಏನು ಸುಪ್ರೀಂಕೋರ್ಟ್ ಆದೇಶ ನೀಡಿದೆ, ಆ ಒಂದು ವಿಚಾರದ ಕುರಿತಂತೆ ಒಂದು ಸವಿಸ್ತಾರವಾದ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಬಂದಿದ್ದೇನೆ. ಸೊ ಇವತ್ತಿನ ಪತ್ರಿಕೆಯಲ್ಲೂ ಕೂಡ ನೀಡಿದ್ದಾರೆ ವಿಸ್ತಾರವಾಗಿ. ಏನು TETಯನ್ನು ಯಾರ್ಯಾರು ಮುಗಿಸಿರ್ಬೇಕು ಅಂದರೆ ಇನ್ ಸರ್ವಿಸ್ ಮುಗಿಸಿರ್ಬೇಕಾ, ಏನು ಈಗಿನ ಸೇವೆಗೆ ಸೇರುವಂಥ ಬಯಸಿಕೆ ಯಾರಿದ್ದಾರೋ ಅವರು ಮುಗಿಸ್ಬೇಕಾ, ಏನು HSTR ಆಗ್ತಾರ ಶಿಕ್ಷಕರು ಅವ್ರು ಮಾಡಬೇಕಾ, ಏನು PSTR ಮಾಡಬೇಕಾ, ಏನು GPSTR ಶಿಕ್ಷಕರಾಗಲು ಮಾಡಬೇಕಾ ಅಂತಲೂ ಕೂಡ ಹೇಳಿದ್ದಾರೆ. ಮತ್ತು ಸೇವಾವಧಿಯನ್ನು ಮಾಡ್ತಾ ಇರೋರು ಅಂದರೆ ಯಾರು ಇನ್ ಸರ್ವಿಸ್ ಇದ್ದಾರೋ ಅವರು ಎಷ್ಟು ವರ್ಷ ಇದ್ದರೆ, ಅವರ ಎಷ್ಟು ಸೇವೆ ಇದ್ದರೆ ಅವರು TETನ ಕಡ್ಡಾಯವಾಗಿ ಮಾಡಲೇಬೇಕು. TETನ ಕಡ್ಡಾಯವಾಗಿ ಮಾಡಲಿಲ್ಲ ಅಂದರೆ ಅವರನ್ನ ಸೇವೆಯಿಂದ ತೆಗಿತಾರ ಅಥವಾ ಅವರ ನಿವೃತ್ತಿ ವೇತನ ಏನಿದೆ ಅದನ್ನು ಕೊಡ್ತಾರಾ ಇಲ್ವಾ ಅನ್ನೋ ಒಂದು ವಿಚಾರವನ್ನು, ಒಂದೆರಡು ವಿಚಾರವನ್ನು ನಾವು ತಿಳ್ಕೊಳ್ತಾ ಹೋಗೋಣ. ಮೊದಲನೇದಾಗಿ ನಿಮ್ಗಾಗಲೇ ಗೊತ್ತೇ ಇದೆ, ಏನು ಒಂದನೇ ತರಗತಿಯಿಂದ 8ನೇ ತರಗತಿಗೆ ಯಾರು ಶಿಕ್ಷಕರಾಗಲಿಕ್ಕೆ ಬಯಸ್ತಾರೋ ಅವರಿಗೆ TETನ ಕಡ್ಡಾಯವಾಗಿ ಮಾಡಿರಲೇಬೇಕು ಅಂತೇಳಿ ಸುಪ್ರೀಂಕೋರ್ಟ್ ತೀರ್ಪನ್ನು ನೀಡಿದೆ. ಇದು ಒಂದು ವಿಚಾರ ಸ್ಪಷ್ಟವಾಗಿರಲಿ. ಹಾಗೆ ಇನ್ನೊಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಈಗಾಗಲೇ ಸೇವೆಯನ್ನ ಮಾಡ್ತಾ ಇರ್ತಕ್ಕಂಥ ಶಿಕ್ಷಕರು ಯಾರು 5 ವರ್ಷಕ್ಕಿಂತ ಕಡಿಮೆ ಸೇವಾವಧಿಯನ್ನು ಹೊಂದಿದ್ದಾರೋ, ಅಂದರೆ ನಮಗೆ ಶಿಕ್ಷಕರಿಗೆ ಸರ್ವೇ ಸಾಮಾನ್ಯವಾಗಿ 60 ವರ್ಷ ನಿವೃತ್ತಿ ವಯಸ್ಸಾಗಿರುತ್ತೆ. ಈಗ 55 ವರ್ಷಕ್ಕಿಂತ ಹೆಚ್ಚಾಗಿದ್ದರೆ ಅವರಿಗೆ TETಯಿಂದ ಮುಕ್ತಿಯನ್ನು ನೀಡಿದ್ದಾರೆ. ಅವರಿಗೆ TETಯನ್ನು ಪಾಸ್ ಮಾಡಲಿಕ್ಕೆ ಬೇಕಾಗಿಲ್ಲ. ಆದರೆ ಯಾರು 5 ವರ್ಷಕ್ಕಿಂತ ಹೆಚ್ಚಿನ ಸೇವಾವಧಿಯನ್ನು ಹೊಂದಿದ್ದಾರೋ ಅವರು 2 ವರ್ಷಗಳ ಒಂದು ಅವಧಿಯಲ್ಲೇ TETಯನ್ನು ಕಡ್ಡಾಯವಾಗಿ ಪಾಸ್ ಮಾಡಿರಲೇಬೇಕು. ಆಯಿತು, ಪಾಸ್ ಮಾಡಿಲ್ಲ ಅಂದರೆ ಏನು ಮಾಡ್ತಾರೆ? ಅದನ್ನು ಅವರನ್ನು ಸೇವೆಯಿಂದ ವಜಾಗೊಳಿಸ್ತಾರೆ ಅನ್ನೋದನ್ನು ಸ್ಪಷ್ಟವಾಗಿ ನಿನ್ನೆ ಸುಪ್ರೀಂಕೋರ್ಟ್ ತೀರ್ಪನ್ನು ನೀಡಿದೆ. ಸೊ ಈ ಒಂದು ವಿಚಾರವನ್ನು ನಾವು ಏನು TET ಪತ್ರಿಕೆ, ವಿಜಯವಾಣಿ ಪತ್ರಿಕೆಯಲ್ಲಿ ಕೂಡ ನೋಡ್ತಾ ಇದ್ವಿ. ಮತ್ತು ಇನ್ನು ನಿವೃತ್ತಿ ವೇತನವನ್ನು ಪಡಿತಾರಾ ಇಲ್ವಾ ಈ ಸೇವೆಯಿಂದ ವಜಾ ಆದರೆ ಅಂತ ಹೇಳಿದ್ರೆ, ಈಗ ಸೇವೆಯಿಂದ ನಿವೃತ್ತಿ ಹೊಂತಾರೆ ಅಂದರೆ ಅವರು ಸೇವಾವಧಿಯನ್ನು ಪೂರ್ಣಗೊಳಿಸಿದರೆ ಮಾತ್ರ ಏನು ನಿವೃತ್ತಿ ವೇತನ ಸೌಲಭ್ಯಗಳನ್ನು, ನಿವೃತ್ತಿ ಸೌಲಭ್ಯಗಳನ್ನು ಪಡಿಬಹುದು. ಹಾಗಾಗಿ ಎಲ್ಲರಿಗೂ ಕೂಡ TETಯನ್ನು ಕಡ್ಡಾಯವಾಗಿ ಮಾಡಿದ್ದಾರೆ. ಮತ್ತು ಯಾರ್ಯಾರಿಗೆ ಅನ್ವಯಿಸುತ್ತೆ ಈ TET ಕಡ್ಡಾಯ ಯಾರಿಗೆ ಅನ್ವಯಿಸುತ್ತೆ ಅಂತ ಹೇಳಿದ್ರೆ, ಗೌರ್ಮೆಂಟ್ ಏನು ಏಡೆಡ್ ಸ್ಕೂಲ್ ಇದೆ, ಸರ್ಕಾರಿ ಶಾಲೆಗಳಿದೆ, ಅನ್ಏಡೆಡ್ ಸ್ಕೂಲ್ ಇದೆ, ಇವುಗಳಿಗೆ ಮಾತ್ರ ಅನ್ವಯಿಸಲಾಗ್ತದೆ. ಇನ್ನು ಮೈನಾರಿಟಿ ವೆಲ್ಫೇರ್ ಆಫೀಸ್ ಕಡೆಯಿಂದ ಬರ್ತಿರ್ತಕ್ಕಂಥ ಸ್ಕೂಲ್ಗಳಲ್ಲಿ ಇದಕ್ಕೆ ಕಡ್ಡಾಯ ಮಾಡಿಲ್ಲ. ಇನ್ನು ಈ ಒಂದು ವಿಚಾರದ ಕುರಿತಂತೆ ಚರ್ಚೆಯನ್ನು ಮಾಡಲಾಗ್ತದೆ. ಸೊ ಇಷ್ಟು ನಿನ್ನೆ ಹೇಳಿರ್ತಕ್ಕಂಥ ಸುಪ್ರೀಂ ಕೋರ್ಟ್ನ ಏನು ಯಾರು ನ್ಯಾಯಾಧೀಶರು ಹೇಳಿರ್ತಕ್ಕಂಥ, ಈ ನ್ಯಾಯಪೀಠ ಹೇಳಿರ್ತಕ್ಕಂಥ ವಿಚಾರ ಇದು ನಿಮಗೆ ಗೊತ್ತಿರಲಿ. ಎಲ್ಲರೂ ಕೂಡ ಈ ಒಂದು ಇನ್ನೇನು 2 ತಿಂಗಳಲ್ಲಿ TET call for ಮಾಡ್ತಾರೆ ಅಂತಲೂ ಹೇಳಿದ್ದಾರೆ. ನಾನಾಗಲೇ ಮೊನ್ನೆ ಕೂಡ ವಿಡಿಯೋ ಮಾಡಿ ಹೇಳಿದ್ದೆ ನಿಮಗೆ. ಸೊ ಇದ್ರ ಬಗ್ಗೆ ಹೆಚ್ಚಿನ ಗಮನ ಇರಲಿ ಅಂತ ಹೇಳ್ತಾ, ನನ್ನ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ವಿಡಿಯೋ ಇಷ್ಟ ಮಾತ್ರ ದಯವಿಟ್ಟು ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಶುಭ ದಿನ.